ಜಮಖಂಡಿ ತಾಲೂಕಿನ ಕೃಷ್ಣಾ ತಟದ ಪುಣ್ಯಕ್ಷೇತ್ರ ಪಡಸಲಗಿ ಗ್ರಾಮದ ಪುನರ್ವಸತಿ ಕೇಂದ್ರದ ಶ್ರೀ ಸಿದ್ಧಲಿಂಗೇಶ್ವರ ಅಪ್ಪಾಜಿಯವರ ಕಮರಿ ಮಠದಲ್ಲಿ ವಿಶ್ವ ಶಾಂತಿಗಾಗಿ 13ನೆಯ ವೇದಾಂತ ಪರಿಷತ್ ಕಾರ್ಯಕ್ರಮವು ಇಂಚಲದ ಪರಮ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಮಹಾಲಿಂಗಪುರದ ಪರಮ ಪೂಜ್ಯ ಶ್ರೀ ಸಹಜಾನಂದ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಇದೇ ಸೋಮವಾರ ದಿನಾಂಕ 2-12-2024ರಿಂದ ಮಂಗಳವಾರ ದಿನಾಂಕ 3-12-2024ರವರೆಗೆ ಸಾಯಂಕಾಲ 6:30ರಿಂದ 8:30ರವರೆಗೆ ಪ್ರವಚನ ಜರುಗಲಿದೆ ಅಂತ ಶ್ರೀ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಮಾತೋಶ್ರೀ ಅಕ್ಕ ಮಹಾದೇವಿ ಅಮ್ಮನವರು ಹೇಳಿದರು. ಇಂಚಲ ಕಿರೀಟ ಪೂಜೆ ಮತ್ತು ತೊಟ್ಟಿಲೋತ್ಸವ ಕಾರ್ಯಕ್ರಮ ಜರುಗಲಿದೆ. ಶ್ರೀಗಳ 85ನೆಯ ಜಯಂತ್ಯೋತ್ಸವದ ನಿಮಿತ್ತವಾಗಿ ತುಲಾಭಾರ ಸೇವೆ ನೆರವೇರುವುದರ ಜೊತೆಗೆ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಲಿದೆ ಎಂದರು. ಈ ಕುರಿತು ನಮ್ಮ RD ನ್ಯೂಸ್ಗೆ ಮಾಹಿತಿ ನೀಡಿದ ಅಮ್ಮನವರು, ಈಗಾಗಲೇ ಕಾರ್ಯಕ್ರಮಕ್ಕೆ ಸರ್ವ ಪೂಜ್ಯರನ್ನು ಆಮಂತ್ರಿಸಿದ್ದು, ಇಂಚಲದ ಪರಮ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪನವರು, ಮಾಲಿಂಪುರದ ಪರಮ ಪೂಜ್ಯ ಶ್ರೀ ಸಹಜಾನಂದ ಅಪ್ಪನವರು ಸೇರಿದಂತೆ ಮಹಾರಾಷ್ಟ್ರದ ಉಮಾರಾಣಿ ಸೇರಿದಂತೆ ನಮ್ಮ ರಾಜ್ಯದ ಗದಗ್, ಹಿಪ್ಪರಗಿ, ತುಂಗಾಳ್, ಕೋಲೂರು, ಶಿರೋಳ್ ಸೇರಿದಂತೆ ವಿವಿಧ ಭಾಗಗಳಿಂದ 15 ಜನರಿಗಿಂತ ಹೆಚ್ಚಿಗೆ ಆಗಮಿಸುವ ಪೂಜ್ಯರು ತಮ್ಮ ದರ್ಶನಾಶೀರ್ವಾದ ನೀಡುವುದರ ಮೂಲಕ ನಮ್ಮೆಲ್ಲರನ್ನ ಹರಿಸಲಿದ್ದಾರೆ. ಮಧುರಖಂಡಿ ಮತ್ತು ಚಿಕ್ಕಪಡಸಲಗಿ ಗ್ರಾಮಗಳ ಪ್ರಸಿದ್ಧ ಕಲಾವಿದರಿಂದ ಭಕ್ತಿ ಸಂಗೀತ ಸೇವೆ ಜರುಗಲಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಅಪ್ಪಾಜಿಯವರ ಮೂರ್ತಿಗೆ ರುದ್ರಾಭಿಷೇಕ ಮತ್ತು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಲಿದೆ. ವಿಶೇಷ ಸನ್ಮಾನಿತರಾಗಿ ಜಮಖಂಡಿ ಕ್ಷೇತ್ರದ ಮಾಜಿ ಶಾಸಕರು, ಹಾಲಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ವಿವಿಧ ಗಣ್ಯರು ಆಗಮಿಸಲಿದ್ದಾರೆ. ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದ್ದಾರೆ. ವರದಿ ಸುರೇಶ್ ಜಾಮಗೌಡ, RD News, Babaleshwar.